ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತಿದ್ದ ಫ್ಯಾನ್ಸ್ಗೆ ಕೊನೆಗೂ RCB team ಕಪ್ಪನ್ನ ಗೆದ್ದು ತವರಿಗೆ ಬಂದಿದೆ. ಆದ್ರೆ ಬೆಂಗಳೂರಿನಲ್ಲಿ ಅದ್ದೂರಿ ಸಂಭ್ರಮದ ಜೊತೆಗೆ ಸೂತಕದ ಛಾಯೆ ಆವರಿಸ್ಬಿಟ್ಟಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಸಂಭವಿಸಿ 11 ಮಂದಿ ಸಾವನ್ನಪ್ಪಿದ್ರೆ 50ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. RCB ಆಟಗಾರರನ್ನ ನೋಡಲು ಬಂದ 11 ಅಭಿಮಾನಿಗಳು ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಪೋಷಕರ ಆಕ್ರಂದದ ಈ ಶವಗಾರದ ಮುಂದೆ ಮುಗಿಲು ಮುಟ್ಟಿದೆ ಆಕ್ರಂದನ. ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂದೆ ಅಭಿಮಾನಿಗಳನ್ನ ಚದುರಿಸಲು ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ. ಇದಕ್ಕೆ ಸರ್ಕಾರದ ವೈಫಲ್ಯವೇ ಕಾರಣ ಅನ್ನೋದಾಗಿ ಬಿಜೆಪಿ ನಾಯಕರು ಒಂದು ಕಡೆಯಲ್ಲಿ ಆರೋಪಿಸಿದ್ದಾರೆ.
ಇದು ತಪ್ಪ್ಯಾರ್ದು? ನೇರವಾಗಿ ಸರ್ಕಾರ. ಇವರ ಕ್ರೆಡಿಟ್ಗೋಸ್ಕರ, ಇವರ ಪಬ್ಲಿಸಿಟಿಗೋಸ್ಕರ ರಾಜ್ಯದ ಅಮಾಯಕ ಯುವ ಜನಾಂಗವನ್ನು ಕೊಂದಿದ್ದಾರೆ. ಯುವ ಜನಾಂಗವನ್ನು ಕೊಂದಿದ್ದಾರೆ ಇವರು. RCBಗೋಸ್ಕರ ನೋಡೋಕ್ಕೋಸ್ಕರ ಬಂದಂಥವ್ರಿಗೆ ಅವ್ರ ಮನೆಗೆ ಹೆಣ ಕಳಿಸಿದ್ದೀರ ನೀವೆಲ್ಲರ ಮನೆಗೂ ಅವರ ಡೆಡ್ ಬಾಡಿಯನ್ನು ಕಳಿಸಿದ್ದೀರ. ಈ ಭಾಗ್ಯವನ್ನು ನೀವು ಕರುಣಿಸಿದ್ದೀರ.
ಸರ್ಕಾರ ಪ್ರಾಯೋಜಿತ ಸಾವು ಇದು.
ಇದು ಸರ್ಕಾರ ಪ್ರಾಯೋಜಿತ ಸಾವಿನ ಸರಣಿ. ಇದು ಸರ್ಕಾರ ಪ್ರಾಯೋಜಿತ. ಕರೆದೋರು ನೀವೇ, ಸೆಲೆಬ್ರೇಷನ್ ಮಾಡೋಣ ಬನ್ನಿ ಅಂತ ಹೇಳಿದವ್ರು ನೀವೇ, ಅವ್ರಿಗೆ ಸನ್ಮಾನ ಮಾಡೋಣ ಅಂತ ಬಂದವ್ರು ನೀವೇ. ಆ ವಿರಾಟ್ ಕೊಹ್ಲಿನ ಬಟ್ಟೆ ಹಿಡ್ಕೊಂಡು ಎಳೆದಾಡಿ ಅವರು ಅಲ್ಲಿಂದ ಓಡೋಗಿದವರು ನೀವೇ. ಇಲ್ಲಿ ಏನಾಯಿತು, ಪೊಲೀಸವರೆಲ್ಲರೂ ಕೂಡ ಆ ಬಂದಂಥ ಈ ಪಾಸ್ಗಳು ಯಾರು ಕೊಟ್ಟಿದ್ದಾರೆ ಗೊತ್ತಾ? ಯಾಕೆ ಗಲಾಟೆ ಆಯಿತು? ಪಾಸ್ಗಳು ಕೊಟ್ಟಿದ್ದೆಲ್ಲ ಅಧಿಕಾರಿಗಳಿಗೆ, ಅವರ ಕುಟುಂಬದವ್ರಿಗೆ, ಮಂತ್ರಿಗಳ ಮಕ್ಕಳಿಗೆ, ಮಂತ್ರಿಗಳ ಕುಟುಂಬದವ್ರಿಗೆ ಎಲ್ಲ ಪಾಸ್ ಕೊಟ್ಟರು. ಯಾವಾಗ ಪಾಸ್ ಸಿಕ್ಕಿಲ್ಲ ಪಬ್ಲಿಕ್ಕು, ಅವ್ರು ಗಲಾಟೆ ಮಾಡಿದ್ರು, ನುಗ್ಗಿದ್ರು. ನೀವು ಕರೆಕ್ಟಾಗಿ ಪಾಸ್ ವಿತರಣೆ ಮಾಡಿದರೆ ಈ ಅನಾಹುತ ನಡೀತಾನೆ ಇರಲಿಲ್ಲ. ಎರಡು ಕಡೆ ಪ್ರೋಗ್ರಾಮ್ ಮಾಡೋ ಅಂತ ಏನಿತ್ತು ರೀ? ಇದೇ ಮುಖ್ಯಮಂತ್ರಿ, ಇದೇ ಡೆಪ್ಟಿ CM ಅಲ್ಲಿ ಆ ಸ್ಟೇಡಿಯಮ್ಗೂ ಹೋಗ್ತಾ ಇದ್ರು. ಇಲ್ಲಿ ಎರಡು ಕಡೆ ಮಾಡಿದ್ರಿ, ಪೊಲೀಸರು ಡಿವೈಡ್ ಆದರು ಪಾಪ. ಇದರಲ್ಲಿ ಪೊಲೀಸರು ಅಮಾಯಕರು, ಪೊಲೀಸರ ಪಾತ್ರ ಇಲ್ಲ ಇದರಲ್ಲಿ ಏನೂ, ಅವ್ರ ಮೇಲೆ ಒರ್ಸಕ್ಕೆ ಹೋಗಬೇಡಿ. ಒಂದೇ ಕಡೆ ಪೊಲೀಸ್ ಮಾಡಿದರೆ ಎಲ್ಲ ಪೊಲೀಸು ಒಂದೇ ಕಡೆ ಡೈವರ್ಟ್ ಮಾಡ್ತಾಯಿದ್ರು. ಎರಡೆರಡು ಕಡೆ ಮೂರು. ಏನು ಮೆರವಣಿಗೆ ಅಂತ ಹೇಳಿದ್ರಿ, ಆಮೇಲೆ ಮೆರವಣಿಗೆ ಕ್ಯಾನ್ಸಲ್ ಅಂದ್ರಿ, ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿದ್ರಿ, ಆನ್ಲೈನ್ ಕ್ಯಾನ್ಸಲ್ ಅಂದ್ರಿ, ಪಾಸ್ ಕೊಡ್ತೀನಿ ಅಂದರು.
ನಿನ್ನೆ RCB finals ಗೆದ್ದಾಗಲೇ ಇಡೀ ದೇಶದಲ್ಲಿ ಸಂಭ್ರಮಾಚರಣೆ ಆಯಿತು. ರಾಜ್ಯದಲ್ಲೂ ಕೂಡ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಸಂಭ್ರಮವನ್ನು ಆಚರಣೆ ಮಾಡಿದ್ದಾರೆ. ಆದ್ರೆ ದುರಂತ ಅಂತ ಹೇಳಿದ್ರೆ, ಇಂಥ ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಸ್ವಲ್ಪ ವಿವೇಚನೆಯಿಂದ ನಡ್ಕೊಳ್ಬೇಕಾಗಿತ್ತು.
ರಾಜ್ಯ ಸರ್ಕಾರ ಇದು ಏಕಾಏಕಿ ಇವತ್ತನೇ ಯಾವುದೇ ಒಂದು ಪೂರ್ವ ತಯಾರಿ ಇಲ್ಲದೇನೆ, ಇವತ್ತು ಸಂಭ್ರಮಾಚರಣೆ ಆಯೋಜನೆ ಮಾಡಬೇಕಾಗಿತ್ತ ಅಂತೇಳಿ ಒಂದು ಕ್ಷಣ ಯೋಚನೆ ಮಾಡಬೇಕಾಗಿತ್ತು. ಬಹಳ ಅನ್ಯಾಯ ಅಂತ ಹೇಳಿದ್ರೆ, ಇವತ್ತು ವಿಧಾನಸೌಧದ ಮುಂದೆ ಸಂಭ್ರಮಾಚರಣೆ ನಿಮಗೆ ಗೊತ್ತಿದ್ರೆ ಪೊಲೀಸರು ಅನುಮತಿನೂ ಕೂಡ ಕೊಟ್ಟಿರ್ಲಿಲ್ಲ. ಪೊಲೀಸರು ಯಾವುದೇ ಕಾರಣಕ್ಕೂ ವಿಧಾನಸೌಧದ ಮುಂದೆ ಸಂಭ್ರಮಾಚರಣೆ ಬೇಡ, ನಾವು ಕ್ರೌಡ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಪೊಲೀಸ್ ಹಿರಿಯ ಅಧಿಕಾರಿಗಳು ಹೇಳಿದ್ರು ಸಹ ಮಾನ್ಯ ಮುಖ್ಯಮಂತ್ರಿಗಳು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಒತ್ತಾಯ ಮಾಡಿ ಆಗ್ಲೇಬೇಕು ಅಂತೇಳಿ ಆದೇಶ ಮಾಡಿದ್ಮೇಲೆ, ಒತ್ತಾಯ ಮಾಡಿದ್ಮೇಲೆ ವಿಧಾನಸೌಧದ ಮುಂದೆ ಇವತ್ತು ಸಂಭ್ರಮಾಚರಣೆ ಕಾರ್ಯಕ್ರಮ ಮಾಡೋಂಥ ಪ್ಲಾನಿಂಗ್ ಆಯ್ತು. ಮತ್ತೆ ನೀವು ಒಂದು ಕ್ಷಣ, ನೀವು ಮಾಧ್ಯಮದವರು ಒಂದು ಕ್ಷಣ ನೋಡಿ, ಅಲ್ಲಿ ಹೆಣ್ಮಕ್ಳುಗಳು ಏನು ಬ್ಯಾರಿಕೇಡ್ ಇತ್ತು, ಅಲ್ಲಿ ಪರದಾಡ್ತಾ ಇದ್ರು, ಚಪ್ಪಲಿ ಎಸ್ತಿದ್ದಾರೆ. ವಿರಾಟ್ ಕೊಹ್ಲಿನೂ ಕೂಡ ಬೇಜಾರು ಮಾಡ್ಕೊಂಡು ಬಸ್ ಹತ್ಕೊಂಡು ಹೊರಟಿದ್ರು.
ನಮ್ಗೂ ನಮ್ಗೆ ಯಾರಿಗಾರು ಒಬ್ಬ ಪ್ರತಿ ಒಬ್ರು ಜೀವ ಬಹಳ ಇಂಪಾರ್ಟೆಂಟ್ ನಮ್ಗೆ. ನಮ್ಗೆ ಅರಿವಿದೆ. We are very sorry, ಈ ತರ ಆಗ್ಬಾರ್ದಾಗಿತ್ತು. We never expected such a incident would have happen. Of course, no one want, no political party or no officials doesn't want. They have done their best in their, but it was uncontrollable crowd. We never expected such a big following. After 18 years, they have been looking at something great, something great. It was a team effort which has happened, and you see the crowd. They have left all their jobs, all their places, and they have been. The entire Vidhan Soudha came on the streets outside. I could see the Manipal Hospital, all the other IT people, everything worked out. HAL, entire HAL staff was there in the airport itself. Immediate ನನಗೆ ಈ ಜನ ಈಚೆ ಬರ್ತಾ ಇರೋದು ನೋಡಿ ರಶ್ ಆಗಿ ಯಾರಿಗೂ ನಾವಲ್ಲಿ ಅವಕಾಶ ಒಳಗಡೆನೂ ಅವಕಾಶ ಕೊಡಲಿಲ್ಲ. ಬಟ್ ಇದು ಆಕಸ್ಮಿಕವಾಗಿ ಇಷ್ಟು ಜನ ನಾವ್ಯಾರು ನಿರೀಕ್ಷೆ ಮಾಡಿರಲಿಲ್ಲ. 2 ಅವರ್ಸ್ ಗಾಡ್ ವಿಲ್ಲಿಂಗ್ಲಿ ನಮ್ಮ ಮೆಟ್ರೋ ಕೂಡ ನಾವು ಸ್ಟಾಪ್ ಮಾಡಬೇಕಾದಂತ ಪರಿಸ್ಥಿತಿ ಅನಿವಾರ್ಯತೆ ಬಂತು. ನಮ್ಮ